ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಶಿವನಿಗೆ ತುಂಬ ಶ್ರೇಷ್ಠವಾದ ಮತ್ತು ಭಾರತೀಯ ಹಿಂದೂ ಧರ್ಮದ ಸಂಸ್ಕೃತಿಯಲ್ಲಿ ಪವಿತ್ರ ಮರ ಎಂದೇ ಕರೆಸಿಕೊಳ್ಳುವ ಬಿಲ್ವಪತ್ರೆಯ ಬಗ್ಗೆ ಔಷಧಿ ಗುಣಗಳನ್ನು ನೋಡೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿರೋದು ಅಂತಾದರೆ ಇವಾಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಈ ಬಿಲ್ವಪತ್ರೆಯ ವೈಜ್ಞಾನಿಕ ಹೆಸರು ಅಜಲ್ ಮರ್ಮೆಲಾಸ್. ದಕ್ಷಿಣದ ಏಷ್ಯಾ ಪ್ರದೇಶಗಳಲ್ಲಿ ಬಿಲ್ವಪತ್ರೆಯ ಸಾಮಾನ್ಯವಾಗಿ ಬೆಳೆಯುತ್ತದೆ. ಈ ಬಿಲ್ವಪತ್ರೆಯ ಮರವನ್ನು ದೇವಸ್ಥಾನದ ಹತ್ತಿರ, ಅಂದರೆ ಶಿವನ ದೇವಸ್ಥಾನದಲ್ಲಿ ನೀವು ಸಾಮಾನ್ಯವಾಗಂತೂ ಕಾಣಲೇಬಹುದು. ಕೆಲವರ ಮನೆಯಲ್ಲೂ ಸಹ ಬೆಳೆಸಿರ್ತಾರೆ. ನೋಡಿ, ಬಿಲ್ವಪತ್ರೆಯ ಮರ ಹೀಗಿರತ್ತೆ. ನೋಡಿ, ಎಲೆಗಳೆಲ್ಲ ಹೀಗಿರತ್ತೆ ಮತ್ತು ಮುಳ್ಳುಗಳು ಸಹ ಇರತ್ತೆ ಕೊಂಬೆಗಳಲ್ಲಿ. ಇದರ ಎಲೆಗಳು ಸುವಾಸನೆ ಭರಿತವಾಗಿರುತ್ತೆ. ಹೂವು ಬಿಳಿಯ ಬಣ್ಣದ್ದು ಇರತ್ತೆ ಮತ್ತು ಗೊಂಚಲು ಗೊಂಚಲು ಥರ ಹೂವಿರತ್ತೆ. ಹೂವು ಸಹ ಸುವಾಸನೆಯಿಂದ ಕೂಡಿರತ್ತೆ. ಆಯುರ್ವೇದದ ಪ್ರಕಾರ ಬಿಲ್ವಪತ್ರೆಯನ್ನು ಅನೇಕ ಔಷಧಿ ಗುಣಗಳಲ್ಲಿ ಹೊಂದಿರತ್ತೆ ಅಂತ ಹೇಳಿ ಬಿಲ್ವಪತ್ರೆಯನ್ನು ಔಷಧಿಗಳಲ್ಲಿ ಉಪಯೋಗಿಸ್ತಾರೆ. ಹಣ್ಣು, ಕಾಯಿ, ತೊಗಟೆ, ಬೇರು, ಮರದ ಪ್ರತಿಯೊಂದು ಭಾಗವನ್ನು ಸಹ, ಅಂದರೆ ಕಾಯಿ, ತಿರುಳು ಎಲ್ಲವನ್ನೂ ಸಹ ಔಷಧಿಯ ರೂಪದಲ್ಲಿ ಬಳಸ್ತಾರೆ. ಇದರಿಂದ ಅನೇಕ ರೋಗಗಳನ್ನು ಸಹ ನಿವಾರಿಸ್ಬೋದು. ಬಿಲ್ವಪತ್ರೆಯ ಉಪಯೋಗದಿಂದ ಅನೇಕ ರೋಗಗಳಲ್ಲಿ ಮುಕ್ತಿಯನ್ನು ಪಡೆಯಬಹುದು. ಈಗ ಒನ್ ಬೈ ಒನ್ ಆಗಿ ಔಷಧೀಯ ಗುಣಗಳನ್ನು ನೋಡ್ತಾ ಹೋಗೋಣ. ಬಿಲ್ವಪತ್ರೆಯು ದೃಷ್ಟಿದೋಷಗಳನ್ನು ನಿವಾರಿಸುವಲ್ಲಿ ಬಳಸ್ತಾರೆ. ಕಣ್ಣಿನ ಅಂದರೆ ಎಲೆಯನ್ನು ರಾತ್ರಿ ನೀರಿನಲ್ಲಿ ನೆನೆಸಿಟ್ಕೊಂಡು ಕಣ್ಣನ್ನು ತೊಳೆಯೋದ್ರಿಂದ ಕಣ್ಣಿನ ಉರಿ, ಕಣ್ಣಿನ ತುರಿಕೆ ಎಲ್ಲ ಕಡಿಮೆ ಆಗುತ್ತೆ, ಕಣ್ಣಿನ ರಕ್ಷಣೆ ಮಾಡುತ್ತೆ ಅಂತ ಹೇಳ್ತಾರೆ. ಮತ್ತು ಇದು ಕಿವುಡುತನವನ್ನು ಸಹ ನಿವಾರಿಸುತ್ತೆ ಅಂತ ಹೇಳ್ತಾರೆ. ಹೊಟ್ಟೆ ನೋವು, ಹುಳಿ ತೇಗು ಸಮಸ್ಯೆಗೆ ಬಿಲ್ವಪತ್ರೆ ತುಂಬಾ ಸಹಾಯಕವಾಗಿದೆ. ಇದರ ಎಲೆಗಳಿಂದ ಪೇಸ್ಟನ್ನು ಮಾಡಿಕೊಂಡು ದೇಹಕ್ಕೆ ಲೇಪನ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ದುರ್ ದೇಹದ ದುರ್ಗಂಧವನ್ನು ನಿವಾರಣೆ ಮಾಡ್ಬೋದು. ಮತ್ತು ಎಲೆಗಳನ್ನು ಬಿಸಿನೀರಿನಲ್ಲಿ ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ನಂತರ ಸ್ನಾನ ಮಾಡೋದ್ರಿಂದ ಚರ್ಮದ ಮೇಲಾಗುವ ಕಜ್ಜಿ ತುರಿಕೆಗಳನ್ನು ಕಡಿಮೆ ಮಾಡ್ಬೋದು. ಮತ್ತು ಬಿಲ್ವಪತ್ರೆ ಬೇರನ್ನು ನಿಂಬೆ ರಸದಲ್ಲಿ ತೇಯ್ದು ಕುರುಗಳಿಗೆ ಹಚ್ಚುವುದರಿಂದ ಕುರುವಿನ ನಿವಾರಣೆ ಆಗತ್ತೆ. ಮತ್ತು ತಲೆನೋವಿಗೆ ತುಂಬಾ ಪರಿಣಾಮಕಾರಿಯಾಗಿದೆ ಇದು. ಮತ್ತು ಮಾನಸಿಕ ಸಮಸ್ಯೆಗಳನ್ನು, ಅಂದರೆ ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಇರ್ತಾರಲ್ಲ ಅವರಿಗೆ ಇದರ ರಸವನ್ನು ಪ್ರತಿದಿನ ಎರಡು ಮೂರು ಚಮಚದಷ್ಟು ಕಷಾಯ ಮಾಡಿಕೊಂಡು ಕುಡಿಯೋದ್ರಿಂದ ಉದ್ವೇಗ ಮತ್ತು ಮನಸ್ಸಿನ ಒತ್ತಡಗಳು ನಿವಾರಣೆಯಾಗಿ ಶಾಂತಿ ಸಿಗತ್ತೆ ಅಂತಲೂ ಹೇಳ್ತಾರೆ. ಬಾಯಿ ಹುಣ್ಣಾದಾಗ ಬಿಲ್ವಪತ್ರೆಯ ಹಣ್ಣಿನ ತಿರುಳಿಗೆ ಬೆಲ್ಲ ಸೇರಿಸಿ ತಿನ್ನೋದ್ರಿಂದ ಬಾಯಿ ಹುಣ್ಣು ಸಹ ನಿವಾರಣೆ ಆಗುತ್ತೆ. ವಾಂತಿಯನ್ನು ಹತೋಟಿಯಲ್ಲಿಡಲು ಸಹ ಇದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹೃದಯ ರೋಗ ಬಿಲ್ವಪತ್ರೆಯಲ್ಲಿ ಬಹಳ ಬೇಗನೆ ಒಂದು ಹತೋಟಿಗೆ ಬರುತ್ತೆ ಅಂತ ಸಹ ಹೇಳ್ತಾರೆ. ಇದರ ತೊಗಟೆಯನ್ನು ಒಣಗಿಸ್ಕೊಂಡು ಪುಡಿ ಮಾಡಿ ರಕ್ತದೊತ್ತಡ ಇರುವಾಗ ಎರಡು ಮೂರು ಬಾರಿ ಇದು ಇದರ ಒಂದೊಂದು ಚಮಚ ಪೌಡ್ರನ್ನು ನೀರಿನಲ್ಲಿ ಹಾಕ್ಕೊಂಡು ಕಷಾಯ ಮಾಡಿಕೊಂಡು ಕುಡಿಬೋದು. ಮತ್ತು ದೇಹದ ತೂಕವನ್ನು ನಿವಾರಣೆ ಮಾಡುವಲ್ಲಿ, ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದರಲ್ಲಿ ಇದು ಕ ತುಂಬ ಪರಿಣಾಮಕಾರಿಯಾಗಿದೆ. ಮತ್ತು ಇದ್ರ ಹಣ್ಣಿನ ಸಿಹಿ ಪಾನಕವನ್ನು ಮಾಡ್ಕೊಳ್ಳೋದ್ರಿಂದ ದೇಹದ ತೂಕ ಬಹಳ ಬೇಗನೆ ಕಡಿಮೆ ಆಗುತ್ತೆ. ಮತ್ತು ಇದು ಇದರ ಹಣ್ಣಿನ ತಿರುಳಿಗೆ ಸ್ವಲ್ಪ ಶುಂಠಿ ಜೀರಿಗೆ ಹಾಕಿ ಕಷಾಯ ಮಾಡಿಕೊಂಡು ದಿವ್ಸಕ್ಕೆ ಒಂದು ಎರಡು ಬಾರಿ ಕುಡಿಯೋದ್ರಿಂದ ಮೂಲವ್ಯಾಧಿಯೂ ಸಹ ಕಡಿಮೆ ಆಗುತ್ತೆ. ಇದರ ಎಲೆಗಳನ್ನು ನೀ ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡಿ ಕೂದಲಿನ ಬುಡಕ್ಕೆ ಹಚ್ಚೋದ್ರಿಂದ, ಹಚ್ಚಿ ಒಂದು ಒನ್ ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂದಲು ಉದುರುವ ಸಮಸ್ಯೆಯೂ ಸಹ ನಿವಾರಣೆಯಾಗತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಬಿಲ್ವಪತ್ರೆಯಿಂದ ಎಷ್ಟೆಲ್ಲ ಉಪಯೋಗ ಇದೆ. ನಮಗೆ ಬಿಲ್ವಪತ್ರೆ ಪೂಜೆಗೊಂದು ಉಪಯೋಗಿಸ್ತೀವಿ ಅಂತ ಮಾತ್ರ ಗೊತ್ತಿರತ್ತೆ. ಇವತ್ತಿನ ವಿಡಿಯೋದ ಮಾಹಿತಿ ನಿಮಗೆಲ್ಲ ಖಂಡಿತ ಸಹಾಯ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ನೋಡಿಬಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.